ಗಾಳಿಗೊಡ್ಡಿದ ಬದುಕು. ಚಾಮರಾಜನಗರ ಪಟ್ಟಣದಲ್ಲಿ ಹಗುರವಾದ ತರಹೇವಾರಿ ಪ್ಲಾಸ್ಟಿಕ್ ಆಟಿಕೆಗಳನ್ನು ಮಾರುವವರ ಸಂಕಷ್ಟ ನೋಡಿ. ಒಂದೇ ಒಂದು ಕೋಲಿಗೆ ನೂರಾರು ಆಕರ್ಷಕ ಬಣ್ಣ ಬಣ್ಣದ ಆಟಿಕೆಗಳು. ಗಾಳಿ ಬೀಸಿದಾಗ ಓಲಾಡುವ ಆ ಕೋಲನ್ನು ಬಿಗಿಯಾಗಿ ಹಿಡಿದುಕೊಳ್ಳಲು ಹರಸಾಹಸ ಮಾಡ್ತಿದ್ದಾರೆ. ಬದುಕಿನ ಬಂಡಿಯನ್ನು ಎಳೆಯಲು ಶ್ರಮಜೀವಿಗಳು ಎಲ್ಲಿಂದಲೋ ಈಗಾಗಲೇ ನಮ್ಮ ನಗರಕ್ಕೆ ಆಗಮಿಸಿದ್ದಾರೆ. ಕೌಶಲ್ಯ ಮೂಲಕ ತಮ್ಮ ಬದುಕನ್ನು ನಿರ್ವಹಿಸಲು ಊರಿಂದೂರಿಗೆ ಪಯಣಿಸುವ ಬೀದಿ ಬದಿ ವ್ಯಾಪಾರಿಗಳ ಜೀವನ ನಿಜಕ್ಕೂ ಗಾಳಿಗೊಡ್ಡಿದ ದೀಪದಂತಾಗಿದೆ. ಪ್ರಮುಖ ಆಕರ್ಷಣೆಯ ಆಟಿಕೆಗಳ ತಯಾರಿ ಹಾಗೂ ಮಾರಾಟಕ್ಕೆ ಸಿದ್ಧವಾಗಿರುವ ಇವರಿಗೆ ಜೋರು ಮಾರುತ ಮತ್ತಷ್ಟು ಕಷ್ಟ ಕೊಡುತ್ತಿದ್ರು ಧೈರ್ಯದಿಂದ ಎಲ್ಲವನ್ನ ನಿಭಾಯಿಸುತ್ತಿರುವುದು ಮೆಚ್ಚುಗೆ ತರಿಸುವಂಥ ವಿಷಯವೇ.